ಹಾಯ್, ನಮಸ್ಕಾರ. Welcome back to Devayani's kitchen. ಇವತ್ತು ತುಂಬ ಸುಲಭವಾಗಿ ಬ್ರೊಕೊಲಿ ಮತ್ತು ತರಕಾರಿ ಹಾಕಿ ಪಲಾವ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಮತ್ತು ಫಾಲೋ ಮಾಡ್ಕೊಳ್ಳಿ.
ನೋಡಿ, ಆಯಿಲ್ ಹಾಕ್ಕೊಳ್ಳಿ. ಆಯಿಲ್ ನೀಟಾಗಿ ಕಾದಾದಮೇಲೆ ಆಲ್ ಸ್ಪೈಸಸ್ನ ಆ್ಯಡ್ ಮಾಡ್ಕೊಳ್ಳಿ.
ಮೊದಲಿಗೆ ಒಂದು ಒಲೆ ಮೇಲೆ ಕುಕ್ಕರ್ ಇಟ್ಬಿಟ್ಟು ಅದಕ್ಕೆ ಮೂರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ಆಯಿಲ್ ಹಾಕಿ, ಆಯಿಲ್ ಕಾದ್ಮೇಲೆ ಆಲ್ ಸ್ಪೈಸಸ್ನ ಪಲಾವ್ಗೆ ಆ್ಯಡ್ ಮಾಡುವಂಥ ನಿಮ್ಮ ಮನೇಲಿ ಯಾವ ಸ್ಪೈಸಸ್ ಇದೆಯೋ ಅದನ್ನೇ ಆ್ಯಡ್ ಮಾಡಿಕೊಂಡು ನೀಟಾಗಿ ಒಂದು ಒಂದು ನಿಮಿಷ ಫ್ರೈ ಮಾಡ್ಕೊಳ್ಳಿ.
ನೋಡಿ, ಆಲ್ ಸ್ಪೈಸಸ್ನ ಆ್ಯಡ್ ಮಾಡಿದ್ದೀನಿ. ಆ್ಯಡ್ ಮಾಡಿ ಒಂದ್ಸಲ ಫ್ರೈ ಮಾಡ್ಕೊಳ್ಳಿ ನೀಟಾಗಿ. ಒಂದು ನಿಮಿಷ ಆದಮೇಲೆ ಆನಿಯನ್ ಆನಿಯನ್ ಹಾಕೊಂಡು ಒಂದ್ಸಲ ನೀಟಾಗಿ ಫ್ರೈ ಮಾಡಿ.
ಫ್ರೈ ಆದಮೇಲೆ ಎರಡರಿಂದ ಮೂರು ಕಟ್ ಮಾಡಿಟ್ಕೊಂಡಿರೋ ಈರುಳ್ಳಿನ ಹಾಕಿ ನೀಟಾಗಿ ಒಂದು ಫ್ರೈ ಮಾಡ್ಕೋಬೇಕಾಗತ್ತೆ. ಮೀಡಿಯಮ್ ಫ್ಲೇಮಲ್ಲೇ ನೀಟಾಗಿ ಫ್ರೈ ಆಗ್ತಾ ಇರಲಿ ಇದು. ಈ ಕಡೆ ಒಂದು ಮಿಕ್ಸಿ ಜಾರ್ಗೆ ಅರ್ಧ ಅರ್ಧ ಇಡಿ ಆಗುವಷ್ಟು ಕೊತ್ತಂಬರಿ, ಪುದೀನ ಹಾಕ್ಕೊಳ್ಳಿ. ಆಮೇಲೆ ಒಂದು ನಾಲ್ಕು ಆಗುವಷ್ಟು ನಾನು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ನೀವು ಹಸಿರು ಮೆಣ್ಸಿನ್ಕಾಯಿ ಆ್ಯಡ್ ಮಾಡ್ಕೊಳ್ಳಿ. ಈಗ ಬೆಳ್ಳುಳ್ಳಿ ಹಾಕ್ಕೊಳ್ಳಿ ಒಂದು ಹತ್ತೆಷ್ಟು, ಶುಂಠಿ ಒಂದು ಅರ್ಧ ಇಂಚಾಗುವಷ್ಟು ಶುಂಠಿ ಹಾಕ್ಕೊಂಡು ಅದನ್ನು ಮಿಕ್ಸಿ ಮಾಡ್ಕೋಬೇಕಾಗತ್ತೆ.
ಇಷ್ಟನ್ನು ರುಬ್ಕೊಂಬರೋಣ. ನೀಟಾಗಿ ಫ್ರೈ ಆದಮೇಲೆ ತರಕಾರಿ ಹಾಕೊಳ್ಳಿ.
ಈ ಕಡೆ ಈರುಳ್ಳಿ ನೀಟಾಗಿ ಬ್ರೌನಿಷ್ ಕಲರ್ ಬರೋವರೆಗೂ ಫ್ರೈ ಆದಮೇಲೆ ತರಕಾರಿಗಳು ಆ್ಯಡ್ ಮಾಡ್ಕೊಳ್ಳಿ.
ತರಕಾರಿ ಹಾಕೊಂಡು ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ.
ನಾನು ಕ್ಯಾರೆಟು, ಬೀಟ್ರೂಟು ಮತ್ತು ಬೀನ್ಸ್ ತೊಗೊಂಡಿದ್ದೀನಿ, ಆಲೂಗೆಡ್ಡೆ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಏನು ಪಲಾವ್ಗೆ ಹಾಕೋ ತರಕಾರಿಗಳಿರುತ್ತೋ ಅದನ್ನೇ ತೊಗೊಂಡು ಒಂದು ಸಲ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ನೀಟಾಗಿ ಬಿಸಿನೀರಲ್ಲಿ ತೊಳೆದಿರೋ ಬ್ರೋಕೊಲಿ ಹಾಕ್ಕೊಳ್ಳಿ.
ಇದಾದಮೇಲೆ ಬ್ರೋಕೊಲಿ ಹಾಕ್ಕೊಳ್ಳಿ. ಬ್ರೋಕೊಲಿನ ನಾವು ನೀಟಾಗಿ ವಾಶ್ ಮಾಡಬೇಕಾಗತ್ತೆ. ಬಿಸಿನೀರು ಕಾಸಿ, ಬಿಸಿನೀರು ಕುದಿಯೋವರೆಗೂ ನೀರು ಕಾಸಿ ಕಟ್ ಮಾಡಿಕೊಂಡು ಆ ನೀರಲ್ಲಿ ಸ್ವಲ್ಪ ಹೊತ್ತು ಉಪ್ಪು ಹಾಕಿ ನೆನೆ ಹಾಕಿ ಆಮೇಲೆ ಇನ್ನೊಂದು ಸಲ ತಣ್ಣೀರಲ್ಲಿ ತೊಳೆದು ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ.
ಬ್ರೋಕೊಲಿ ಹಾಕ್ಕೊಂಡು ಟೊಮೊಟೊನ ಹಾಕ್ಕೊಂಬಿಡಿ.
ನೀವು ಅದೇ ಥರ ಆ್ಯಡ್ ಮಾಡ್ಕೊಳ್ಳಿ, ಯಾಕಂದರೆ ಹುಳ ಇರುತ್ತೆ ಅದರಲ್ಲಿ, ಅದಕ್ಕೋಸ್ಕರ.
ಟೊಮೊಟೊನ ಹಾಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ.
ಈಗ ಟೊಮೊಟೊ ಒಂದೆರಡು ಕಟ್ ಮಾಡಿಟ್ಕೊಂಡಿರೋ ಟೊಮೊಟೊ ಹಾಕಿ ನೀಟಾಗಿ ಫ್ರೈ ಮಾಡಬೇಕಾಗತ್ತೆ.
ಈ ಟೈಮಲ್ಲಿ ಉಪ್ಪು ಆ್ಯಡ್ ಮಾಡ್ಕೊಳ್ಳಿ.
ಈರುಳ್ಳಿನ ನೀವು ಹಾಕ್ತಿರಲ್ವ, ಆವಾಗ ನೀಟಾಗಿ ಮೀಡಿಯಮ್ ಫ್ಲೇಮಲ್ಲೇ ಬ್ರೌನಿಷ್ ಕಲರ್ ಬರೋವರೆಗೂ, ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೊಳ್ಳಿ.
ನೀಟಾಗಿ ಎಷ್ಟು ಹಾಕಿ ಉಪ್ಪು ಆ್ಯಡ್ ಮಾಡ್ಕೊಳ್ಳಿ.
ನಾವು ಈರುಳ್ಳಿ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀರೋ ಯಾವುದೇ ಬಿರಿಯಾನಿ, ಯಾವುದೇ ಪಲಾವ್ ಆದರೂ ತುಂಬ ಟೇಸ್ಟಿಯಾಗಿ ಬರುತ್ತೆ.
ಉಪ್ಪು ಆ್ಯಡ್ ಮಾಡ್ಕೊಂಡು ಒಂದ್ಸಲ ಮಿಕ್ಸ್ ಮಾಡಿ.
ನೋಡಿ, ಎಲ್ಲ ಮಿಕ್ಸ್ ಮಾಡಾದಮೇಲೆ ಈಗಲೇ ನಮ್ಗೆ ಎಷ್ಟು ಬೇಕಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕಾಗುತ್ತೆ. ನಾನು ಹಾಕ್ಕೊಂಡಿದ್ದೀನಿ ನೋಡಿ.
ನಾನು ಈ ಅದಕ್ಕೆ ರುಬ್ಕೊಳ್ಳಿ.
ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಫ್ರೈ ಮಾಡಿದ್ಮೇಲೆ ಈ ಕಡೆ ನೋಡಿ, ಈ ಹದಕ್ಕೆ ರುಬ್ಕೊಂಡಿದ್ದೀನಿ.
ರುಬ್ಕೊಂಡು ಇದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ.
ನಾನು ಹೇಳಿದ್ನಲ್ಲ ಮಿಶ್ರಣಗಳು, ಅಷ್ಟನ್ನು ರುಬ್ಕೊಂಡು ಈ ಈ ಹದಕ್ಕೆ ರುಬ್ಕೊಂಡು ಈಗ ಕುಕ್ಕರ್ಗೆ ಹಾಕ್ಕೊಳ್ಳಿ.
ಆ್ಯಡ್ ಮಾಡಿಕೊಂಡು ಒಂದು ಸಲ ಮಿಕ್ಸ್ ಕೊಡಿ.
ಕುಕ್ಕರ್ಗೆ ಹಾಕ್ಕೊಂಡು ಒಂದು ಸಲ ನೀಟಾಗಿ ಮಿಕ್ಸ್ ಮಾಡಿ ಆ ಮಸಾಲ ಎಲ್ಲ ನೀಟಾಗಿ ಎಣ್ಣೆ ಬಿಟ್ಕೊಳ್ಳೋ ಥರ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಫ್ರೈ ಮಾಡ್ಕೊಳ್ಳಿ. ನೀವು ಹಸಿರು ಮೆಣ್ಸಿನ್ಕಾಯಿ ಇದ್ದರೆ ಹಾಕ್ಕೊಳ್ಳಿ, ಗ್ಯಾಸ್ಟ್ರಿಕ್ ಸಮಸ್ಯೆ ಅಂತ ನಾನು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ.
ಎಲ್ಲ ನೀಟಾಗಿ ಫ್ರೈ ಆಗಲಿ.
ಒಣಮೆಣ್ಸಿನ್ಕಾಯಿ ಹೆಲ್ತಿ ವರ್ಷನ್ನು ಒಣಮೆಣ್ಸಿನ್ಕಾಯಿ ಬೆಟರು.
ನೋಡಿ, ಈ ಹದಕ್ಕೆ ರೆಡಿ ಆಗಿದೆ.
ನೀವು ಹಸಿರು ಮೆಣ್ಸಿನ್ಕಾಯಿ ಟೇಸ್ಟ್ ಇನ್ನೂ ಟೇಸ್ಟ್ ಬೇಕು ಅಂದರೆ ನೀವು ಹಸಿರು ಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ, ಇದು ಟೇಸ್ಟಿಯಾಗೇ ಇರುತ್ತೆ.
ಇವಾಗ ಅಕ್ಕಿ ಹಾಕ್ಕೊಳ್ಳೋಣ. ಅಕ್ಕಿ ಹಾಕೋಬೇಕಾಗ ಅಕ್ಕಿ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಕೆಲವರು ಹಸಿರು ಮೆಣ್ಸಿನ್ಕಾಯಿ ತುಂಬ ಲೈಕ್ ಮಾಡಿ ಹಾಕೋತಾರೆ ಪಲಾವ್ಗೆ, ಹಾಗಿದ್ದವ್ರು ಹಾಕ್ಕೊಳ್ಳಿ. ನೋಡಿ, ಅದೆಲ್ಲ ಮಿಕ್ಸ್ ಮಾಡಾದಮೇಲೆ ನಾನು ಒಂದು ಒಂದೂವರೆ ಲೋಟ ಆಗುವಷ್ಟು ಅಕ್ಕಿನ ತೊಳೆದಿಟ್ಕೊಂಡಿದ್ದೆ, ಅದನ್ನೇ ಆ್ಯಡ್ ಮಾಡಿ ಒಂದು ಸಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಥರ ಅಕ್ಕಿನ ಮುಂಚೆನೇ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿ ಟೇಸ್ಟು ಸ್ವಲ್ಪ ಪಲಾವ್ದು ಟೇಸ್ಟು ಸ್ವಲ್ಪ ಜಾಸ್ತಿ ಇರುತ್ತೆ.
ಮಿಕ್ಸ್ ಮಾಡಾಗಿದೆ. ಇವಾಗ ನೀರು ಹಾಕ್ಕೊಂಡು
ಈಗ ಆಮೇಲೆ ಅಕ್ಕಿನ ಒಂದು ಸಲ ಮಿಕ್ಸ್ ಮಾಡಾದಮೇಲೆ ನೀರು ಹಾಕ್ಕೊಳ್ಳಿ.
ಮಿಕ್ಸ್ ಮಾಡ್ಕೊಂಬರ್ರಿ.
ನಾನು ಒಂದೂವರೆ ಲೋಟದಷ್ಟು ಅಕ್ಕಿಗೆ ಮೂರು ಮೂರುವರೆ ಲೋಟದಷ್ಟು ನೀರು ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡಿ ಕುದಿ ಬರೋವರೆಗೂ ವೆಯ್ಟ್ ಮಾಡ್ತೀನಿ. ಕೆಲವರು ಮಿಕ್ಸ್ ಮಾಡಿ ಇಮ್ಮಿಡಿಯೇಟ್ ಲಿಡ್ ಕ್ಲೋಸ್ ಮಾಡಿ ಎರಡು ವಿಷಲ್ ತೊಗೋತಾರೆ.
ಇವಾಗ ಕುದಿಯೋಕ್ಬಿಡೋಣ.
ಹಂಗೆ ಮಾಡಿದ್ರೆ ಏನಾಗುತ್ತೆ ಅಂದರೆ ಮಸಾಲ ಸಪ್ರೇಟು ಅನ್ನ ಸಪ್ರೇಟ್ ಆಗುತ್ತೆ ಕುಕ್ ಆದಮೇಲೆ. ಆ ಥರ ಆಗಬಾರ್ದು, ಎಲ್ಲ ಮಿಕ್ಸಲ್ಲಿ ಚೆನ್ನಾಗಿ ಬೇಯಬೇಕು ಅಂದರೆ ನಾವು ಕುದಿಯೋವರೆಗೂ ಫುಲ್ ಅಕ್ಕಿ ಎಲ್ಲ ಹಾಕಿ ನೀರೆಲ್ಲ ಹಾಕಿ ಕುದಿಯೋವರೆಗೂ ವೇಟ್ ಮಾಡಬೇಕು. ನೋಡಿ, ಈ ಅದಕ್ಕೆ ಕುದ್ದಿದೆ ಮಸಾಲ ಅಕ್ಕಿ ಎಲ್ಲ. ಈ ಟೈಮಲ್ಲಿ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ ತೊಗೊಳ್ಳಿ ಸಾಕು. ಒಂದು ವಿಷಲ್ ತೊಗೊಂಡ್ರೆ ಹುಡಿ ಹುಡಿಯಾಗಿ ಅನ್ನ ಸೂಪರಾಗಿ ಬರುತ್ತೆ. ನೋಡಿ, ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ತೊಗೊಂಡ್ಮೇಲೆ ನಿಮಗೆ ತೋರಿಸ್ತೀನಿ. ಲಿಡ್ ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ, ಒಂದು ವಿಷಲ್ ಬರಲಿ. ತುಂಬ ಚೆನ್ನಾಗಿರುತ್ತೆ ಬ್ರೋಕಲಿ. ಹೆಲ್ತಿ ವರ್ಷನ್, ಎಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ ಬ್ರೋಕಲಿದು ಅಂತ ನಿಮಗೂ ಗೊತ್ತು.
ನೋಡಿ, ವಿಷಲ್ ಬಂದಿದೆ. ಓಪನ್ ಮಾಡಿ ನೋಡೋಣ. ಎಷ್ಟು ಸೂಪರ್ ಆಗಿದೆ ನೋಡಿ.
ನೋಡಿ, ಈ ಹದಕ್ಕೆ ರೆಡಿಯಾಗಿರುತ್ತೆ ಅನ್ನ.
ಚೆನ್ನಾಗಿದೆಯಾ?
ತುಂಬ ಸಿಂಪಲ್ಲಾಗಿ ಜಾಸ್ತಿ ಮಸಾಲ ಇಲ್ಲದೆ ಮಾಡ್ಕೋಬೇಕಂದ್ರೆ ಈ ರೀತಿ ಮಾಡ್ಕೊಳ್ಳಿ. ಕೆಲವ್ರು ತುಂಬ ಮಸಾಲ ಲೈಕ್ ಮಾಡಲ್ಲ. ಪಲಾವ್ ಟೇಸ್ಟಿಯಾಗೂ ಇರಬೇಕು, ಮಸಾಲ ಕಮ್ಮಿನೂ ಇರಬೇಕು ಅನ್ನೋರು ಈ ಥರ ಒಂದು ಸಲ ದಯವಿಟ್ಟು ಟ್ರೈ ಮಾಡಿ.
ನೋಡಿ.
ಹೇಗೆ ಬಂತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡ್ಕೊಳ್ಳಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ. ನಾನು ಬ್ರೋಕೊಲಿ ರೆಸಿಪೀಸ್ನ ಅಪ್ಲೋಡ್ ಮಾಡ್ತೀನಿ. ಬೇರೆ ಬೇರೆ ರೆಸಿಪೀಸು ತುಂಬ ರೆಸಿಪೀಸ್ ಮಾಡ್ಬೋದು ಬ್ರೋಕೊಲಿದು ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದು ಸಲ ಪಲಾವ್ ಮಾಡ್ಕೊಂಡು ತಿನ್ನಿ, ಆರೋಗ್ಯಕರವಾಗೂ ಇರುತ್ತೆ, ರುಚಿಕರವಾಗೂ ಇರುತ್ತೆ. ಧನ್ಯವಾದಗಳು.